ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕನಕ ಭವನದಲ್ಲಿ ಅಕಾಲಿಕ ಮರಣ ಹೊಂದಿದ ದಿವಂಗತ ಎಸ್ಎಂ ಕೃಷ್ಣ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಯದಲ್ಲಿ ಮಾತನಾಡಿದ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಅವರು, ಎಸ್ಎಂ ಕೃಷ್ಣ ಅವರ ಕೊಡುಗೆ ಅಪಾರವಾದದ್ದು. ನವ ಕರ್ನಾಟಕ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ ಧೀಮಂತ ನಾಯಕ ಎಸ್ಎಂ ಕೃಷ್ಣ ಅವರು. ಇವತ್ತು ನಾವು ನೋಡುತ್ತಿರುವ ಹಾಗೆ ಹಾಗೂ ಅನುಭವಿಸುತ್ತಿರುವ ಬೆಂಗಳೂರು ಎಸ್ಎಂ ಕೃಷ್ಣ ಅವರ ಕೊಡುಗೆಯಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಎಸ್ಎಂ ಕೃಷ್ಣ ಕರ್ನಾಟಕ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ್ರು. ಈ ವೇಳೆ ಬೆಂಗಳೂರನ್ನ IT ಸಿಟಿಯನ್ನಾಗಿ ಮಾರ್ಪಡಿಸಿದ್ರು. ಟೆಕ್ ಕ್ಷೇತ್ರದಲ್ಲಿ ಬೆಂಗಳೂರನ್ನ ವಿಶ್ವಕ್ಕೆ ಪರಿಚಯಿಸಿದ ಕೀರ್ತಿ ಎಸ್ಎಂ ಕೃಷ್ಣಗೆ ಸಲ್ಲಿಸಿದೆ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಎಂಟರವರೆಗೆ ಮಹಾರಾಷ್ಟ್ರ ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಎಸ್ಎಂ ಕೃಷ್ಣ ಅವರು ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಚಿ ಎರಡ್ ಸಾವಿರದ ಹದಿನೇಳರಲ್ಲಿ ಬಿಜೆಪಿ ಸೇರಿ ಪಕ್ಷಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ ಎಂದರು. ಈ ಸಮಯದಲ್ಲಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್, ಕೃಷ್ಣಗೌಡ, ನಾಗಭೂಷಣ್, ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Venkat, N K S T V four news, Kolar.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನು ನೀಡಿದಂಥ ಏಕೈಕ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಅವರ ಒಂದು ಮರಣದ ಸುದ್ದಿ ತಿಳಿದ ತಕ್ಷಣ ನಾವು ಕೆಲವು ಕಾರ್ಯಕ್ರಮಗಳನ್ನು ರದ್ದು ಮಾಡಿಕೊಂಡ್ವಿ. ಆ ಕಾರ್ಯಕ್ರಮ ರದ್ದು ಮಾಡಿ ಈ ದಿನ ನಾವು ಎಸ್ ಎಂ ಕೃಷ್ಣರವರ ಈ ಒಂದು ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಷಯಗಳನ್ನು ನಮ್ಮ ಮುಂದೆ ನಮ್ಮ ಡಾಕ್ಟರ್ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಅವರು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳು, ಅದರಲ್ಲಿ ಅವರು ನಮ್ಮ ಈ ಒಂದು ಕಾಡುಗಳ ವೀರಪ್ಪನ್ ಅಪಹರಿಸಿದ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರನ್ನು ಬಿಡು ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ಸುಮಾರು ಕೋರಿಕೆಗಳನ್ನಿಟ್ಟರು. ಯಾವ ಕೋರಿಕೆಗಳನ್ನು ಮನಸ್ಸಿಲ್ಲ. ಅವ್ರಿಗೆ ಕರ್ನಾಟಕದ ಮೇಲಿದ್ದಂಥ ಪ್ರೀತಿ, ಕಾವೇರಿ ನದಿಯ ಒಂದು ನ್ಯಾಯಾಧೀಕರಣದಲ್ಲಿ ನಮಗೆ ಕಾವೇರಿ ನೀರನ್ನು ಬಿಟ್ಕೊಡ್ಬೇಕು ಅಂತ ಒಂದು ಇದನ್ನೂ ಇಟ್ಟ, ಅದನ್ನೂ ಒಪ್ಕೊಳ್ಳಿಲ್ಲ ಎಸ್ ಎಂ ಕೃಷ್ಣರವರು. ತಮಿಳುನಾಡನ್ನ ಲ್ಯಾಂಗ್ವೇಜ್ ಆದಂಥ ತಮಿಳನ್ನು ನಮ್ಮ ಕರ್ನಾಟಕದಲ್ಲಿ ಎರಡನೇ ಒಂದು ಸ ಅಭ್ಯಾಸವಾಗಿ ಮಾಡಿಕೊಳ್ಳೋದು ಕೂಡ ಕೇಳ್ದ. ನಮ್ಗೆ ಮಾಡಿಕೊಡಿ, ನಾವು ರಾಜ್ಕುಮಾರನ್ನು ಬಿಡ್ತೀವಿ, ನೀವು ಕನ್ನಡಕ್ಕೆ ಎಷ್ಟು ಗೌರವ ಕೊಡ್ತೀರೋ ತಮಿಳಿಗೂ ಹಾಗೆ ಕೊಡೋಣ ಅಂತ ಹೇಳಿದ್ರು. ಹಾಗೂ ಅವರು ಒಪ್ಪಲಿಲ್ಲ. ಯಾಕೆ ಅಂದರೆ ಅವ್ರಿಗಿದ್ದಂಥ ಒಂದು ಪ್ರೀತಿ, ಅಭಿಮಾನ, ನಮ್ಮ ಒಂದು ರಾಜ್ಯ ಇಂಟರ್ನೆಟ್ ಮತ್ತು ಈ ಕಂಪ್ಯೂಟರ್ ಕಾರಣದಲ್ಲಿ ಇಡೀ ಬೆಂಗಳೂರು ಇಡೀ ಪ್ರಪಂಚದ ಒಂದು ಮಾರ್ಗದರ್ಶನ ಬಂತು. ಆಗ ಇಡೀ ಪ್ರಪಂಚ ಬೆಂಗಳೂರು ಕಡೆ ನೋಡ್ತು. ಅದರ ಒಂದು ಮೂಲ ಕಾರಣ ನಮ್ಮ ಎಸ್ ಎಂ ಕೃಷ್ಣರವರು. ಅವರು ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ರು. ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಒಂದು ಒಳ್ಳೆಯ ಒಂದು ಕಾಂಗ್ರೆಸ್ ಅಲ್ಲ, ರಾಜಕಾರಣ ಮಾತಾಡ್ಬಾರ್ದು ಆದರೂ ಹೇಳೋದು, ನಮ್ಮ ದೇಶ ಕಟ್ಟುವಂಥ ಪಕ್ಷ ನರೇಂದ್ರ ಮೋದಿಯವರ ಜೊತೆಗೆ ನಾವೆಲ್ಲರೂ ಇರಬೇಕು, ಈ ಒಂದು ಪಕ್ಷಕ್ಕೆ ನಾವು ಸಹಮತ ಕೊಟ್ಟು ಮುಂದೆ ಹೋಗೋಣ ಅಂತ ಹೇಳಿದಂಥ ಒಬ್ಬ ಮಹಾನ್ ಭಾವ ಈ ದಿನ ನಮ್ಮ ಜೊತೆಗಿಲ್ಲ.
ಆದ್ದರಿಂದ ಆತನನ್ನು ನೆನೆಸ್ಕೊಳ್ತಾ ಈ ಸಮಯದಲ್ಲಿ ಅವ್ರಿಗೆ ನಾವು ಎರಡು ನಿಮಿಷಗಳ ಕಾಲ ಮೌನವನ್ನು ಆಚರಿಸೋಣ ಅಂತೇಳಿ ಎಲ್ಲರಿಗೂ ನೆನೆಸ್ಕೊಳ್ತಾ, ಈ ಒಂದು ಶ್ರದ್ಧಾಂಜಲಿ ಸಭೆಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಶಾಂತಿ.
ಇಡೀ ದೇಶದ ಒಂದು ಮೇಜರ್ ಶೇರ್ ನಮ್ಮ ಬೆಂಗಳೂರು ಇವತ್ತು I T B ಟಿನಲ್ಲಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಇವತ್ತು ಬೆಂಗಳೂರು ಒಂದು ಒಳ್ಳೆ ಸ್ಥಾನಮಾನದಲ್ಲಿದೆ. ಅದಕ್ಕೆ ಕಾರಣ ಏನು ಅಂದರೆ, ಇವರು ಮುಖ್ಯಮಂತ್ರಿಗಳಾಗಿದ್ದಾಗ I T ಮತ್ತು ಬಿ ಟಿಗೆ ಕೊಟ್ಟಿರ್ತಕ್ಕಂಥ ವಿಶೇಷವಾದ ಪ್ರೋತ್ಸಾಹ. ಇವತ್ತು ನಮ್ಮ ಬೆಂಗಳೂರನ್ನು ಇಡೀ ದೇಶದ ಸಿಲಿಕಾನ್ ಸಿಟಿ ಅಂತ ಕರೀತಾರೆ. ಅದಕ್ಕೆ ಮೂಲ ಕಾರಣ ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿ ಆಗಿದ್ದಾಗ ತಗೊಂಡಿರ್ತಕ್ಕಂಥ ಒಂದು ನಿರ್ಧಾರಗಳು, ಯೋಜನೆಗಳು. ಇಡೀ ದೇಶದ, ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಯುವ ಪ್ರತಿಭೆ ನಮ್ಮ ರಾಜಧಾನಿ ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟರು ಮತ್ತು ನಾನಾ ಅಂತಾರಾಷ್ಟ್ರೀಯ ಕಂಪ್ I T B T ಕಂಪ್ನಿಗಳು ಬೆಂಗಳೂರಲ್ಲಿ ಬಂದು ಅವರ ಒಂದು ಬ್ರಾಂಚಸ್ನ, ಅವರ ಒಂದು ಕೇಂದ್ರ ಕಚೇರಿಗಳನ್ನು ತೆರೆಯಲು ಅನುವು ಮಾಡಿಕೊಟ್ಟಂಥ ಒಂದು ಹೆಮ್ಮೆ ನಮ್ಮ ಎಸ್ ಎಂ ಕೃಷ್ಣರವ್ರಿಗೆ. ವಿಶೇಷವಾಗಿ ಇವತ್ತು ಬೆಂಗಳೂರು ಟು ಮೈಸೂರು ಜೋಡಿ ರಸ್ತೆ ಏನಿದೆ, ಮೈಸೂರು ಕೂಡ ಅಷ್ಟು ವೇಗವಾಗಿ ಬೆಳೆಯಲು ಮೂಲ ಸೌಲಭ್ಯ ಬೇಕಾಗಿರೋದು ಒಳ್ಳೆ ರಸ್ತೆ ಸಂಪರ್ಕ. ಬೆಂಗಳೂರು ಮತ್ತು ಮೈಸೂರಿಗೆ ಜೋಡಿ ರಸ್ತೆ ತಂದಿದ್ದು ಕೂಡ ನಮ್ಮ ಎಸ್ ಎಂ ಕೃಷ್ಣರವರು. ಮತ್ತು ವಿಶೇಷವಾಗಿ ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣ ಏನಿದೆ, ಅದಕ್ಕೆ ಅಡಿಪಾಯ ಹಾಕಿದವರು ಕೂಡ ನಮ್ಮ ಎಸ್ ಎಂ ಕೃಷ್ಣರವರು. ವಿಶೇಷವಾಗಿ ನಮ್ಮ ವಿಧಾನಸೌಧದ ಏನು ರೆಪ್ಲಿಕಾ, ಪ್ರತಿಬಿಂಬ ಅಂತ ಏನಂತೀವಿ ವಿಕಾಸಸೌಧನ, ಅದನ್ನು ಕಟ್ಟಿದವರು ನಮ್ಮ ಎಸ್ ಎಂ ಕೃಷ್ಣರವರು. ನಮ್ಮ ಮೂಲ ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹನುಮಂತಯ್ಯನವರು. ಅದರ ಒಂದು ಪ್ರತಿರೂಪ ಏನು ವಿಕಾಸಸೌಧ ಏನಿದೆ ಅದನ್ನು ಕೂಡ ಭವ್ಯವಾದ ಒಂದು ಒಂದು ಕಟ್ಟಡ ಕಟ್ಟಿದ ಕೀರ್ತಿ ನಮ್ಮ ಎಸ್ ಎಂ ಕೃಷ್ಣರವ್ರಿಗಿರ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಈಗ ಸ್ತ್ರೀಶಕ್ತಿ ಸಂಘಗಳ ಒಂದು ಕಲ್ಪನೆ ಆರಂಭ ಆಗಿದ್ದು ಎಸ್ ಎಂ ಕೃಷ್ಣರವರ ಅವಧಿಯಲ್ಲಿ. ಇವತ್ತು ಇಡೀ ದೇಶಾದ್ಯಂತ, ನಮ್ಮ ರಾಜ್ಯದಲ್ಲೆಲ್ಲ ಇಡೀ ದೇಶಾದ್ಯಂತ ಅದು ವಿಶೇಷವಾದ ಒಂದು ಸಂಘ ಸಂಸ್ಥೆಗಳಾಗಿ ಮತ್ತು ಸ್ವಸಹಾಯ ಸಂಘಗಳಾಗಿ ರೂಪುಗೊಂಡಿದೆ. ಅಂಥ ಒಂದು ಕಲ್ಪನೆ ಆರಂಭ ಮಾಡಿದ್ದು, ಸ್ತ್ರೀಶಕ್ತಿ ಸಂಘಗಳ ಕಲ್ಪನೆ ಆರಂಭ ಮಾಡಿದ್ದು ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಗಳಾಗಿದ್ದಾಗ. ವಿಶೇಷವಾಗಿ ರೈತಾಪಿ ಜನರಿಗೆ ಏನು ಯಶಸ್ವಿ ಯೋಜನೆ, ಬಹುಶಃ ಸಹಕಾರ ಸಂಘಗಳಲ್ಲಿ ಇಂಥ ಅತ್ಯುತ್ತಮವಾದ ಆರೋಗ್ಯ ಯೋಜನೆ ಬಹುಶಃ ಯಾವುದೇ ದೇಶದಲ್ಲಿ ಇಲ್ಲ. ಅಂಥ ಒಂದು ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆಯನ್ನು ಪ್ರತಿಯೊಬ್ಬ ರೈತರಿಗೂ, ವಿಶೇಷವಾಗಿ ಸಹಕಾರ ಸಂಘಗಳಲ್ಲಿ ಸದಸ್ಯರಾಗಿರ್ತಕ್ಕಂಥವ್ರು ಕೂಡ ಈ ಒಂದು ಆರೋಗ್ಯದ ಸಮಸ್ಯೆಗಳಿಂದ ಯಾವುದೇ ಸಾವು ನೋವು ಆಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಯಶಸ್ವಿನಿ ಯೋಜನೆಯನ್ನ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನ ಆರಂಭ ಮಾಡಿದ್ರು. ಇಂದಿಗೂ ಸಹಿತ ಆ ಯಶಸ್ವಿ ಯೋಜನೆ ಪ್ರತಿಯೊಬ್ಬ ಸಹಕಾರಿ ಸಂಘದ ಸದಸ್ಯರು ಕೂಡ ವಿಶೇಷವಾದ ಸವಲತ್ತು ಸಿಗೋ ಥರ ಇವತ್ತು ಕೂಡ.